ಬಿಂದ್ಯಾ ರೆಡಿ ಆದ್ಲು. ಇವಾಗ ನಾವು ಹೊರಡ್ತಾ ಇದ್ದೀವಿ. ನಡಿಯಮ್ಮ, ಬರ್ತೀನಿ. ಹೋಗೋಣ ಅಂದರೆ ಮಳೆ ಬರ್ತಾ ಇದೆ. ಸೊ ಅದಕ್ಕೆ ಮಳೆ ನಿಂತ ಮೇಲೆ ಹೋಗೋಣ ಅಂತ ಇಲ್ಲೇ ವೇಟ್ ಮಾಡ್ತಾ ಇದ್ದೀವಿ. ಓಕೆ, ನೋಡಿ, ನಾವು ಸೀರೆ ತೊಗೊಳಕ್ಕೆ ಬಂದಿದ್ದೀವಿ. ಸೀರೆ ತಗೊಂಡಾಯಿತು. ಮೂರ್ತಿಯವರ ಅಜ್ಜಿಗೆ ಸಾಂಬ್ರಾಣಿಗೆ ಸೀರೆ ತೊಗೊಂಡ್ವಿ. ಇದು ಮಾರ್ಕೆಟ್ ಹತ್ರ ಬಂದಿದ್ದೀವಿ, ಚಿಕ್ಕಪೇಟೆ. ನಾವು ಖರೀದಿ ಮಾಡಿ ಅಂಗಡಿ ಇದೆ. ಮಳೆ ಬರ್ತಾಯಿತ್ತು ಅಂತ ನಾನು ಹಿಡ್ದಿಲ್ಲ ಮೊಬೈಲಲ್ಲಿ. ಇವಾಗ ಮಳೆ ನಿಂತಿದ್ದಕ್ಕೆ ಈಚೆ ಮೊಬೈಲ್ ತೆಗೆದೆ. ಮಳೆ ಬಂದುಬಿಟ್ರೆ ಕಚ ಕಚ ಅಂತಿದೆ ಮಾರ್ಕೆಟ್ ಚಿಕ್ಕಪೇಟೆ. ರಾಮರಾಜ್ ಪಂಚೆ ತೊಗೊಳಕ್ಕೆ ರಾಮರಾಜ್ಗೆ ಬರ್ತಾ ಇದ್ದೀವಿ. ಈಗ ಮೂರ್ತಿಯವ್ರು ತಗೊತಾ ಇದ್ದಾರೆ. ರಾಮರಾಜೇ ಬೇಕು. ಫೈನಲ್ ಆಯಿತು, ರಾಮರಾಜ್ ಬನಿಯನ್ ಪಂಚೆ. ಮೂರ್ತಿಯವರು ಟವಲ್ ತಗೋತಾ ಇದ್ದಾರೆ ಅವ್ರ ತಾತಗೆ. ಚೆನ್ನಾಗಿತ್ತು. ಇದು ಶರ್ಟು ಟ್ರಯಲ್ ನೋಡೋಕೆ ಹೋಗಿದ್ದಾರೆ. ಇದು ರಾಮರಾಜ್ ಶರ್ಟ್ ಕಾಟನ್ ತಾತಾಗೆ ತಗೋತಾ ಇರೋದು ಪಿತೃಪಕ್ಷಕ್ಕೆ. ನೋಡ್ತಾ ಇದ್ದಾರೆ ಮೂರ್ತಿಯವರು.
ಎಲ್ಲಿ ಅಮ್ಮ ಜಾಗ?
ಇದು ಚೆನ್ನಾಗಾಯ್ತಾ? ಅಯ್ಯ, ಫೈನಲ್ ಮಾಡೋದು ಮೂರ್ತಿ ಕಾಂಬೋ ಪ್ಯಾಕ್ ರಾಮರಾಜ್ ಪಿತೃಪಕ್ಷಕ್ಕೆ ಅವ್ರ ತಾತಾಗಾಯ್ತು. ಬಂದ್ವಿ, ಪಾನಿಪುರಿ ತಿಂತಾ ಇದ್ದೀವಿ. ಇಲ್ಲಿ ಪಾನಿಪುರಿ ಫೇಮಸ್ ಅಂತ ಇಲ್ಲೇ ಪಾನಿಪುರಿ ತಿನ್ಕೊಂಡು ನಾವು ಹೋಗೋದು. ಎರಡು ಪ್ಲೇಟ್ ಪಾನಿಪುರಿ ತಿಂದಾಯಿತು, ಪರ್ಚೇಸಿಂಗ್ ಆಯಿತು. ಇವಾಗ ಮನೆ ಕಡೆ ದಾರಿ. ಮಾರ್ಕೆಟ್ ಕಡೆ ಹೂವು ತೊಗೋಬೇಕು. ನಾಳೆ ಸೋಮವಾರಕ್ಕೆ ಹೊರಡ್ತಾ ಇದ್ದೀವಿ. ಪಾರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಇದು ಇಲ್ಲಿ ಇವಾಗ ಮೇಲ್ಗಡೆ ಹೂವಕ್ಕೆ ಹೋಗಬೇಕು. ಇವತ್ತು ಸಂಡೇ, ಇಷ್ಟು ಗಾಡಿ ಇದೆ. ಪರವಾಗಿಲ್ಲ, ಕಮ್ಮಿ ಇದೆ ಗಾಡಿಗಳೆಲ್ಲ. ಮೊದಲು ಜಾಗನೇ ಇರ್ತಿರ್ಲಿಲ್ಲ. ನೋಡಿ, ಮಾರ್ಕೆಟ್ ಬಂದಿದ್ದೀವಿ. ಎಲ್ಲ ಕೊಚ್ಚೆ, ಕಚ ಕಚ ಅಂತದೆ. ಅಯ್ಯೋ, ಇಲ್ಲೇ ಇತ್ತಲ್ಲ ಹೂವು. ನಿಮ್ಮಪ್ಪ ಅಲ್ಲಿ ಕಳಿಸ್ತಿದ್ದ. ನೋಡಿ, ಮಳೆ ಬಂದರೆ ಮಾರ್ಕೆಟ್ ನೋಡೋಕ್ಕಾಗಲ್ಲ ಅಲ್ವಾ? ಕಚ ಕಚ ಅಂತದೆ. ಸೊ ಹೂವು ತಗೊಂಡು ಇವಾಗ ಹೊರಡೋದು. ಪಕ್ಷ ಮಾಡೋಕ್ಕೆ ಬಟ್ಟೆ ತೊಗೊಂಡಿದ್ದೀವಿ. ಮೂರ್ತಿಯವ್ರ ತಾತಾಗೆ ಪಂಚೆ, ಶರ್ಟು, ಶಲ್ಯ. ಇದು ಸೀರೆ ಅವ್ರ ಅಜ್ಜಿಗೆ. ಆಮೇಲೆ ಇದು ನಾಳೆ ಸೋಮವಾರ ಅಲ್ವ, ಅರ್ಧ ಕೆಜಿ ರೋಸ್ ತೊಗೊಂಡೆ, 1 ಕೆಜಿ ಸಾಮಂತಿಗೆ ತೊಗೊಂಡು ಬೇಗ ಬಂದ್ಬಿಟ್ಟೆ, ಮಳೆ ಬರ್ತಾಯಿದೆ ಅಂತ.
ಇಷ್ಟು ಇವತ್ತಿನ ಶಾಪಿಂಗ್ ಮಾಡಿದ್ದು. ಸೊ ಇಲ್ಲಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಪಿತೃಪಕ್ಷದಲ್ಲಿ ನಮಗೆ ಅಂತ ಏನೂ ತೊಗೋಬಾರ್ದು, ಪಿತೃ ದೇವತೆಗಳಿಗೆ ತೊಗೋಬೇಕು. ಅವ್ರ ಹೆಸರಲ್ಲೇ ತೊಗೊಂಡು ಸಾಂಬ್ರಾಣಿಗೆ ಹಾಕಬೇಕು. ಅದಕ್ಕೋಸ್ಕರ ನಾವು ಅವ್ರಿಗೇ ತೊಗೊಂಡಿದ್ದು, ನಮಗೆ ಅಂತ ನಾವೇನು ಪರ್ಚೇಸ್ ಮಾಡಿಲ್ಲ. ಹೂವು ಮಾತ್ರ ನಾಳೆ ಸೋಮವಾರಕ್ಕೆ ಅಂತ ತೊಗೊಂಡಿದ್ದೀನಿ ಅಷ್ಟೇ. ಸೀರೆ ನಾನು ಇದರಲ್ಲಿ ಸೀರೆ ಇದೆ, ಇದರಲ್ಲಿ ಪ್ಯಾಂಟು ಶರ್ಟ್ ಇದೆ. ಸೊ ನಾನು ಪಿತೃಪಕ್ಷ ಮಾಡುವಾಗ ಫುಲ್ ಕಂಪ್ಲೀಟ್ ವಿಡಿಯೋ ನಿಮಗೆ ವ್ಲಾಗ್ ಮಾಡ್ತೀನಿ.